ಒಮ್ಮೆ ಬಂದರೆ ಮತ್ತೆ ಹೋಗದ ಸಕ್ಕರೆ ಕಾಯಿಲೆಯನ್ನು ಸುಲಭವಾಗಿ ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಟಿಪ್ಸ್ ಬಹಳ ಅವಶ್ಯಕವಾಗಿರುತ್ತೆ. ಜೊತೆಗೆ ಈ ತಪ್ಪುಗಳನ್ನು ಯಾವಾಗಲೂ ಈ ಸಕ್ಕರೆ ಕಾಯಿಲೆ ಇರುವಂಥವರು ಮಾಡಲೇಬಾರ್ದು. ಸಕ್ಕರೆ ಕಾಯಿಲೆ ಹೆಚ್ಚಾಗೋದ್ರಿಂದ ಬೇರೆ ಬೇರೆ ಥರದ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತೆ. ಈ ಸಕ್ಕರೆ ಕಾಯಿಲೆ ಬರೋದ್ರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣದ ಸಮತೋಲನ ತಪ್ಪಿದ ಹಾಗೆ ಸುಸ್ತು ಮತ್ತು ಆಲಸ್ಯ ಎದುರಾಗುತ್ತೆ, ವಿಪರೀತ ಬಾಯಾರಿಕೆ ಆಗುತ್ತೆ, ಪದೇ ಪದೇ ಮೂತ್ರ ವಿಸರ್ಜನೆ, ಇವೆಲ್ಲವೂ ಕೂಡ ಸಿಂಪ್ಟಮ್ಸ್ಗಳು. ಅಂದರೆ ನಿಮಗೆ ಸಕ್ಕರೆ ಕಾಯಿಲೆ ಬಂದಿದೆಯಾ ಇಲ್ವಾ ಅನ್ನೋದಕ್ಕೆ ಕೆಲವೊಂದು ದೇಹದಲ್ಲಿ ಆಗುವಂತಹ ಕಾರಣಗಳು. ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುವಂಥದ್ದು, ವಿಪರೀತವಾಗಿ ಬಾಯಾರಿಕೆ ಆಗುವಂಥದ್ದು, ನೀರು ಕುಡಿತಾನೆ ಇರಬೇಕನ್ಸುವಂಥದ್ದು, ಆಮೇಲೆ ನಿರ್ಜಲೀಕರಣ, ಒಂದ್ಸಲ ಡ್ರೈ ಬಾಡಿ ಏನೋ ಡ್ರೈ ಆಗಿದೆ ಅನ್ನೋ ರೀತಿಯಲ್ಲಿ ಆ ಥರದೊಂದು ಸಮಸ್ಯೆ ಎದುರಾಗೋದು, ಸುಸ್ತಾಗೋದು, ಆಲಸ್ಯ ಆಗೋದು, ಯಾವುದಕ್ಕೂ ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋದು ಬೇಡಪ್ಪ ಅನ್ನೋ ರೀತಿಯಲ್ಲಿ ಆಲಸ್ಯ ರೀತಿಯಲ್ಲಿ ಆಗುವಂಥದ್ದು, ಇದೆಲ್ಲ ಈ ಸಕ್ಕರೆ ಕಾಯಿಲೆ ಬಂದಿದೆ ಅಂತ ಹೇಳುವಂತಹ ಕಾರಣಗಳು. ನಾವು ನಮ್ಮ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು ಅಂದರೆ ಸಕ್ಕರೆ ಕಾಯಿಲೆಯನ್ನು ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದರೆ ಈ ಹೃದಯಕ್ಕೂ ಸಕ್ಕರೆ ಕಾಯಿಲೆಗೂ ಭಾಳ ಹತ್ತಿರದ ಸಂಬಂಧ. ಹಾಗಾಗಿ ಹೃದಯ ಚೆನ್ನಾಗಿ ಇಟ್ಕೋಬೇಕಂದ್ರೆ ಸಕ್ಕರೆ ಕಾಯಿಲೆಯನ್ನು ಕಂಟ್ರೋಲ್ ಮಾಡ್ಕೋಬೇಕು. ಬೆಳಗಿನ ಸಮಯದಲ್ಲಿ ಏನು ನೋಡಿ, ಬೆಳಿಗ್ಗೆ ಟೈಮಲ್ಲಿ ಶುಗರ್ ಲೆವೆಲ್ಲು ಯಾಕೆ ಜಾಸ್ತಿ ಆಗುತ್ತೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಬೇಕು. ಬೆಳಗಿನ ಸಮಯದಲ್ಲಿ ನಾವು ಯಾವ ರೀತಿ ನಮ್ಮ ದಿನವನ್ನು ಶುರು ಮಾಡ್ತೀವಿ, ಅದೇ ರೀತಿ ನಮ್ಮ ಆರೋಗ್ಯ ಇರುತ್ತೆ ಅಂತ ಹೇಳ್ತಾರೆ. ಅಮೆರಿಕನ್ ಡಯಾಬಿಟೀಸ್ ಅಸೋಸಿಯೇಷನ್ ಪ್ರಕಾರ ಬೆಳಗಿನ ಸಮಯದಲ್ಲಿ ಶುಗರ್ ಲೆವೆಲ್ ಹೆಚ್ಚಾಗುತ್ತೆ, ಅದು ಸಹಜ ಅಂತ ಹೇಳ್ತಾರೆ. ಯಾಕಂದರೆ ದೇಹದಲ್ಲಿ ಕಾರ್ಟಿಸೋಲ್ ಮತ್ತು ಬೆಳವಣಿಗೆ ಹಾರ್ಮೋನ್ ನಮ್ಮ ಲಿವರ್ ಭಾಗವನ್ನು ಗ್ಲೂಕೋಸ್ ಉತ್ಪತ್ತಿ ಹೆಚ್ಚು ಮಾಡುವಂತೆ ಸೂಚನೆಯನ್ನು ಕೊಡುತ್ತೆ. ಇದು ನಮಗೆ ಶಕ್ತಿ ಕೊಡುತ್ತೆ. ಗ್ಲೂಕೋಸ್ ಜಾಸ್ತಿ ಆದಾಗೆ ಶಕ್ತಿ ಜಾಸ್ತಿ ಬರುತ್ತೆ. ಹಾಗಾಗಿ ಅದೇ ಸಮಯದಲ್ಲಿ ನಮ್ಮ ಈ ಪ್ಯಾಂಕ್ರಿಯಾಸ್ ಗ್ರಂಥಿ ಏನಿದೆಯಲ್ಲ, ಇರುವಂತಹ ಆ ಬೀಟಾ ಜೀವಕೋಶ, ಅದನ್ನು ಉತ್ತೇಜಿಸಿ ಬ್ಲಡ್ ಗ್ಲೂಕೋಸ್ ಲೆವೆಲನ್ನು ನಿಯಂತ್ರಣದಲ್ಲಿಡುವ ಹಾಗೆ ಇನ್ಸುಲಿನ್ ಬಿಡುಗಡೆ ಮಾಡುತ್ತೆ. ಈ ಸಂದರ್ಭದಲ್ಲಿ ಒಂದು ವೇಳೆ ಇನ್ಸುಲಿನ್ ಸರಿಯಾಗಿ ಬಿಡುಗಡೆ ಆಗದೇ ಇದ್ದರೆ ನಮ್ಮ ಸಂಪೂರ್ಣ ಆರೋಗ್ಯವನ್ನು ಹಾಳು ಮಾಡುತ್ತೆ. ಬೆಳಗಿನ ಸಮಯದಲ್ಲಿ ಬ್ಲಡ್ ಶುಗರ್ ಲೆವೆಲ್ ಹೆಚ್ಚಾಗದೇ ಇರುವ ರೀತಿಯಲ್ಲಿ ನಾವು ಕಾಪಾಡ್ಕೋಬೇಕಾಗತ್ತೆ. ಹಾಗಾಗಿ ಯಾವ ರೀತಿ ಕಾಪಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಮಧುಮೇಹ ನಿಯಂತ್ರಣಕ್ಕೆ ಸಿಂಪಲ್ ಮನೆ ಮದ್ದನ್ನು ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ಬೆಳಗಿನ ಸಮಯದಲ್ಲಿ ನಾವು ತಿನ್ನುವಂಥ ತಿಂಡಿ ಬಹಳಷ್ಟು ಆರೋಗ್ಯಕರವಾಗಿರಬೇಕು. ಇದು ನಮ್ಮ ಇಡೀ ದಿನದ ಆರೋಗ್ಯವನ್ನು ಮತ್ತು ಶಕ್ತಿಯನ್ನು ಸೂಚನೆ ಮಾಡುತ್ತೆ. ನಮ್ಮ ದೇಹದ ಮೆಟಬಾಲಿಸಮ್ ಪ್ರಕ್ರಿಯೆಯನ್ನು ಉತ್ತೇಜಿಸುವಂಥ ಜೊತೆಗೆ ಬ್ಲಡ್ ಶುಗರ್ ಲೆವೆಲನ್ನು ಕೂಡ ನಿಯಂತ್ರಣದಲ್ಲಿ ಇಡುವಂತೆ ಇನ್ಸುಲಿನ್ ಬಿಡುಗಡೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ ಕೆಲವು ನ್ಯೂಟ್ರಿಷನ್ ಸಂಸ್ಥೆ ಕೂಡ ಹೇಳುತ್ತೆ, ಅಡ್ವಾನ್ಸ್ ಇನ್ಸ್ಟಿಟ್ಯೂಟ್ ಇನ್ ನ್ಯೂಟ್ರಿಷನ್ ಸಂಸ್ಥೆಗಳು ಹೇಳುವಂಥವು. ಇದರಿಂದ ಮಧುಮೇಹ ನಿಯಂತ್ರಣದಲ್ಲಿ ಉಳಿಯುತ್ತೆ. ಪ್ರೋಟೀನ್ ಮತ್ತು ನಾರಿನ ಅಂಶ ಈ ಶುಗರ್ ಇದ್ದಂಥವರಿಗೆ ಬೇಕೇ ಬೇಕಾಗುತ್ತೆ. ಆಹಾರ ಪದ್ಧತಿಯಲ್ಲಿ ನಾವು ಯಾವ ರೀತಿಯಾಗಿ ಹಾಗಾದರೆ ಆಹಾರವನ್ನು ಸೇವಿಸಬೇಕು ಅನ್ನೋದನ್ನು ಕೂಡ ನೋಡ್ಕೋಬೇಕಾಗತ್ತೆ. ಸಮತೋಲನವನ್ನು ಕಾಪಾಡ್ಕೋಬೇಕು. ಯಾಕು ಅಂದರೆ ಆಹಾರ ಪದ್ಧತಿಯಲ್ಲಿ, ಯಾಕಂದರೆ ನಮಗೆ ವಿವಿಧ ರೀತಿಯಾದಂಥ ಆಹಾರ ಪದಾರ್ಥಗಳ ಅವಶ್ಯಕತೆ ಇರುತ್ತೆ. ಅಂದರೆ ಬೇರೆ ಬೇರೆ ತರಹದ ಪೌಷ್ಟಿಕ ಸತ್ವಗಳು ನಮಗೆ ಅಗತ್ಯ ಇರುತ್ತೆ. ಕಾರ್ಬೋಹೈಡ್ರೇಟ್, ಪ್ರೋಟೀನ್, ನಾರು, ವಿಟಮಿನ್, ಖನಿಜಾಂಶಗಳ ಅಗತ್ಯತೆ ಇರುತ್ತೆ. ಬೆಳಗಿನ ಸಮಯದಲ್ಲಿ ನಾವು ಖಾಲಿ ಹೊಟ್ಟೆಗೆ ಇವೆಲ್ಲ ಸಿಗಬೇಕಾಗತ್ತೆ. ಇದರಿಂದ ನಮ್ಮ ಮೆಟಬಾಲಿಸಮ್ ಪ್ರಕ್ರಿಯೆ ಚೆನ್ನಾಗಿ ನಡೆಯುತ್ತೆ ಮತ್ತು ನಮ್ಮ ದೇಹಕ್ಕೆ ಉತ್ತಮ ಪ್ರಮಾಣದಲ್ಲಿ ಶಕ್ತಿ ಸಿಕ್ಕಿ ಬ್ಲಡ್ ಶುಗರ್ ಲೆವೆಲ್ ಹೆಚ್ಚಾಗದಂತೆ ನಿರ್ವಹಣೆ ವಹಿಸುತ್ತೆ. ಬೆಳಿಗ್ಗೆ ಸಿಹಿ ಕೆಲವರು ತಿಂತಾರೆ, ಸಿಹಿ ತಿಂಡಿಗಳನ್ನು ತಿಂತಾರೆ. ಬೆಳಗಿನ ಸಮಯದಲ್ಲಿ ಹಣ್ಣುಗಳ ರಸ, ಸಿಹಿ ಅಂಶ ಒಳಗೊಂಡಿರುವಂಥ ಆಹಾರ ಪದಾರ್ಥಗಳು ಸಕ್ಕರೆ ಕಾಯಿಲೆ ಇರುವವರಿಗೆ ಅಷ್ಟು ಒಳ್ಳೆಯದಲ್ಲ. ಹಣ್ಣುಗಳು ಅಥವಾ ಅಂದರೆ ಜ್ಯೂಸು, ಈ ಸಿಹಿ ಅಂಶ ಇರುವಂಥದ್ದು ಒಳ್ಳೆಯದಲ್ಲ. ಆದರೆ ಆರೋಗ್ಯಕರ ಅಂತ ತಿಳಿದುಕೊಂಡಿರ್ತೀವಿ ಅಷ್ಟೇ. ಬ್ಲಡ್ ಶುಗರ್ ಲೆವೆಲ್ ಹೆಚ್ಚು ಮಾಡೋದಕ್ಕೆ ಅನುಕೂಲವಾಗಿರುವ ಇವು ಕೆಲಸ ಮಾಡ್ತವೆ. ಅಂದರೆ ಈ ಶುಗರ್ ಲೆವೆಲ್ನ ಜಾಸ್ತಿ ಮಾಡ್ತವೆ ಇವು. ಹಾಗಾಗಿ ಅದನ್ನು ಸೇವಿಸಬಾರ್ದು. ಯಾಕಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ ಪ್ರಮಾಣ ಇಲ್ಲಿ ಜಾಸ್ತಿ ಇರುತ್ತೆ. ಇದು ತಕ್ಷಣವೇ ಬ್ಲಡ್ ಶುಗರ್ ಲೆವೆಲ್ ಹೆಚ್ಚು ಮಾಡುತ್ತೆ. ಕೇವಲ ಒಂದು ಬಾರಿ ಸೇವಿಸಿದರೆ ಹೆಚ್ಚು ಕ್ಯಾಲೋರಿಗಳು ದೇಹಕ್ಕೆ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಬೆಳಿಗ್ಗೆ ಕಾಫಿ ಅಥವಾ ಚಹಾ ಕುಡಿಯುವ ಅಭ್ಯಾಸ ಇದ್ದರೆ ನಿಮಗೆ ಅದು ಹೆಚ್ಚುವರಿ ಕೆಫೆನ್ ಸೇರುವಂತೆ ಮಾಡುತ್ತೆ. ಬೇರೆ ಬೇರೆ ಥರದ ಅಡ್ಡ ಪರಿಣಾಮಗಳಿರೋದ್ರಿಂದ ಉಂಟಾಗತ್ತೆ, ಇದರಿಂದ ಉಂಟಾಗತ್ತೆ ನಿಮಗೆ. ಹಾಗಾಗಿ ಟೀ ಕಾಫಿನ ಆದಷ್ಟು ಬಿಡೋದು ಒಳ್ಳೆಯದು. ಹೆಚ್ಚಿನ ಪ್ರಮಾಣದ ಕೆಫಿನ್ ಪ್ರಮಾಣ ನಮ್ಮ ದೇಹ ಸೇರ್ತಾ ಹೋದರೆ ಅದು ಇನ್ಸುಲಿನ್ ಸೂಕ್ಷ್ಮತೆಯನ್ನು ಬದಲಾಯಿಸ್ಬಿಡುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಕೆಫಿನ್ ಅಂಶ ಸೇರೋದ್ರಿಂದ ನಿರ್ಜಲೀಕರಣ ಕೂಡ ಉಂಟಾಗತ್ತೆ. ಇದು ಬ್ಲಡ್ ಗ್ಲೂಕೋಸ್ ಲೆವೆಲನ್ನು ಮತ್ತಷ್ಟು ಹೆಚ್ಚು ಮಾಡುತ್ತೆ. ನಿಮ್ಮ ದೈಹಿಕ ಆರೋಗ್ಯ ಮತ್ತು ಚರ್ಮದ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನೀರು ಕುಡಿಯೋ ಅಭ್ಯಾಸ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ಹೆಚ್ಚು ನೀರು ಕುಡಿಬೇಕಾಗತ್ತೆ. ಆರೋಗ್ಯಕರ ಪಾನೀಯಗಳನ್ನು ಕೂಡ ನೀವು ಸೇವಿಸ್ಕೋಬಹುದು. ಇದು ನಮ್ಮ ಬ್ಲಡ್ ಶುಗರ್ ಲೆವೆಲನ್ನು ನಿಯಂತ್ರಣ ಮಾಡುತ್ತೆ ಮತ್ತು ಕಿಡ್ನಿಗಳ, ನರಮಂಡಲದ ಹಾಗೆ ಹೃದಯ ರಕ್ತನಾಳದ ಕಾಯಿಲೆಗಳನ್ನು ಕೂಡ ಇವು ದೂರ ಮಾಡ್ತವೆ. ಇದನ್ನು ನೀವು ಸರಿಯಾಗಿ ಫಾಲೋ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಈ ಶುಗರ್ ಇರುವಂಥವರು ತಮ್ಮ ಶುಗರ್ ಲೆವೆಲನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ. ಭಾಳಷ್ಟು ಜನರಿಗೆ ಶುಗರ್ ಲೆವೆಲನ್ನು ಕಂಟ್ರೋಲ್ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ನಾನು ಈಗ ಹೇಳಿದಂತಹ ಮೆಥಡ್ಗಳನ್ನು ನೀವು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನೀವು ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ಕೊಂಡು ಬರಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.